ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶರಣು. ನಮ್ಮ ಶಿಕ್ಷಣದ ವ್ಯವಸ್ಥೆನೇ ತಾರತಮ್ಯದಲ್ಲಿದೆ. ಯಾರಿವತ್ತು ICSE, CBSE ಸಿಲೆಬಸ್ನಲ್ಲಿ ಓದ್ತಾರೆ, ಅವ್ರಿಗೆ ಐದೇ ಸಬ್ಜೆಕ್ಟ್ ಓದೋದು ಅವಶ್ಯಕತೆ ಇರುತ್ತೆ. ಯಾರಿವತ್ತು ಸ್ಟೇಟ್ ಸಿಲೆಬಸ್ನಲ್ಲಿ ಓದ್ತಾರೆ, ಅವ್ರಿಗೆ ಆರು ಸಬ್ಜೆಕ್ಟ್ ಓದಬೇಕಾಗಿ ಬರುತ್ತೆ. ಅಂದರೆ ಯಾರಿವತ್ತು ಮೊದಲೇ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೋ ಅವ್ರ ಮೇಲೆ ಇನ್ನೂ ಒಂದು ರೀತಿಯ ಒಂದು ಹೇರಿಕೆ ನಡೆಯುತ್ತೆ. ಇದನ್ನು ಸರಿಪಡಿಸ್ಬೇಕು ಅಂದರೆ ಹೇಗೆ? ಮೂರನೇ ಭಾಷೆ ಕಡ್ಡಾಯತನನ ತೆಗೆದಾಕಬೇಕು. ಹೇಗೆ CBSE, ICSEನಲ್ಲಿ ಎರಡೇ ಭಾಷೆ ಇದೆಯೋ, ಅದು ಸ್ಟೇಟ್ ಸಿಲೆಬಸ್ನಲ್ಲೂ ಎರಡೇ ಭಾಷೆ ಮಾಡಿ ಅಂತ ನಾವು ಕೇಳ್ಕೊತೀವಿ. ರಾಜ್ಯ ಸರ್ಕಾರ ಇದನ್ನು ಮಾಡಿದ್ರೆ ನಾವು ತಮಿಳುನಾಡು ಮಾದರಿ ಆಗೋಕೆ ಸಾಧ್ಯತೆಗಳಿರುತ್ತೆ. ತಮಿಳುನಾಡು ಸಾಕ್ಷರತೆಯನ್ನು ಲೀಡ್ ಮಾಡುತ್ತೆ, ಎನ್ರೋಲ್ಮೆಂಟ್ನಲ್ಲಿ ಟಾಪಲ್ಲಿದೆ, ಹೈಯರ್ ಲೆವೆಲ್ ಎಜುಕೇಷನಲ್ಲಿ ಟಾಪಲ್ಲಿದೆ. ಆ ಎರಡು ಭಾಷೆ ಸೂತ್ರ ನಮಗೆ ಬೇಕಾಗತ್ತೆ ಅಂತ ಹೇಳಿ, ನಮಗೆ ಈ ಶಿಕ್ಷಣದ ತಾರತಮ್ಯ ತೆಗೆದಾಕಿ ಶಿಕ್ಷಣದ ಸಮಾನತೆ ಬೇಕು, ನಮಗೆ ನ್ಯಾಯ ಬೇಕು. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.